ABDM ನಲ್ಲಿ ಭಾಗವಹಿಸುವ ಮೂಲಕ ವೈದ್ಯರು ಮತ್ತು ರೋಗಿಗಳಿಗೆ ಆಗುವ ಪ್ರಯೋಜನಗಳ ಮಾಡ್ಯೂಲ್ಗೆ ಸ್ವಾಗತ. ಈ ಕಲಿಕಾ ಮಾಡ್ಯೂಲ್ನ ಕೊನೆಯಲ್ಲಿ ABDM ನಲ್ಲಿ ಭಾಗವಹಿಸುವ ಮೂಲಕ ವೈದ್ಯರು ಮತ್ತು ರೋಗಿಗಳಿಗೆ ಆಗುವ ಪ್ರಯೋಜನಗಳನ್ನು ನೀವು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ನಾವು ಮುಂದೆ ಸಾಗುವ ಮೊದಲು ABDM ನ ಬಗ್ಗೆ ವೈದ್ಯರ ಆಲೋಚನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಲೋ, ನಾನು ಡಾಕ್ಟರ್ ಪರಮೇಶ್ ಮತ್ತು ನಾನು ಟಾಟಾ ಮೆಮೋರಿಯಲ್ ಆಸ್ಪತ್ರೆಯ ನಿರ್ದೇಶಕನಾಗಿದ್ದೇನೆ ಮತ್ತು ರಾಷ್ಟ್ರೀಯ ಕ್ಯಾನ್ಸರ್ ಗ್ರಿಡ್ನ ಸಂಚಾಲಕನಾಗಿದ್ದೇನೆ. ಇದು ದೇಶಾದ್ಯಂತ ಕ್ಯಾನ್ಸರ್ ಆರೈಕೆಯ ಏಕರೂಪದ ಮಾನದಂಡಗಳಿಗಾಗಿ ಕೆಲಸ ಮಾಡುತ್ತಿರುವ ಭಾರತದಾದ್ಯಂತ ಇರುವ 270ಕ್ಕೂ ಹೆಚ್ಚು ಕ್ಯಾನ್ಸರ್ ಕೇಂದ್ರಗಳ ದೊಡ್ಡ ಜಾಲವಾಗಿದೆ. ಭಾರತ ಸರ್ಕಾರವು ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ ಅಥವಾ ABDM ವೇದಿಕೆಯನ್ನು ರಚಿಸಿದೆ. ಇದು ಆರೋಗ್ಯ ರಕ್ಷಣೆಯ ದಾಖಲೆಗಳನ್ನು ಆನ್ಲೈನ್ನಲ್ಲಿ ತರುತ್ತದೆ ಮತ್ತು ಆರೋಗ್ಯ ವಿತರಣೆಯನ್ನು ಸುಧಾರಿಸುವ ಮೂಲಕ ಆಸ್ಪತ್ರೆಗಳ ದಕ್ಷತೆಯನ್ನು ಸುಧಾರಿಸುವ ಸಂಭವತೆಯಿದೆ. ABDM ಚೌಕಟ್ಟನ್ನು ಅಳವಡಿಸಿಕೊಳ್ಳುವುದರಿಂದ ರೋಗಿಗಳಿಗೆ ಮತ್ತು ಆಸ್ಪತ್ರೆಗಳಿಗೆ ಹಲವಾರು ಪ್ರಯೋಜನಗಳಿವೆ ಮತ್ತಿದರ ಬಗ್ಗೆ ನಾನು ನಿಮಗೆ ಕೆಲವು ಉದಾಹರಣೆಗಳನ್ನು ನೀಡುತ್ತೇನೆ. 20 ವರ್ಷಗಳ ಹಿಂದೆ ನಮ್ಮ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಸುಮಾರು 30% ರೋಗಿಗಳು ವಿವಿಧ ಕಾರಣಗಳಿಗಾಗಿ ತಮ್ಮ ವೈದ್ಯಕೀಯ ದಾಖಲೆಗಳನ್ನು ಕಳೆದುಕೊಳ್ಳುತ್ತಿದ್ದರು. ಒಂದು ಎಲ್ಲೋ ಇಟ್ಟುಬಿಡುವುದು, ಪ್ರವಾಹದಲ್ಲಿ ಕೊಚ್ಚಿ ಹೋದವೋ, ರೈಲಿನಲ್ಲಿಯೇ ಮರೆತು ಹೋಗುವುದು, ಮತ್ತೆ ಹೀಗೆ ಮಾಡಲು ಅನೇಕ ಕಾರಣಗಳಿವೆ. ನಾವು ಒಂದು ದಶಕದ ಹಿಂದೆ ಎಲೆಕ್ಟ್ರಿಕಲ್ ವೈದ್ಯಕೀಯ ದಾಖಲೆಯನ್ನು ಅಳವಡಿಸಿಕೊಂಡಿದ್ದರಿಂದ ಆ ಸಂಖ್ಯೆ ಈಗ ಶೂನ್ಯವಾಗಿದೆ. ಎರಡನೆಯದಾಗಿ, ವೈದ್ಯರು ಮತ್ತು ಆಸ್ಪತ್ರೆಗಳಾದ್ಯಂತ ರೋಗಿಗಳ ಡೇಟಾವನ್ನು ಹಂಚಿಕೊಳ್ಳುವುದು ವೇಗವಾಗಿ, ಸುಲಭ ಮತ್ತು ಸುರಕ್ಷಿತವಾಗುತ್ತದೆ. ವೈದ್ಯರಿಗೆ ಸಹಾಯ ಮಾಡಲು, ವಿಶೇಷವಾಗಿ ಕ್ಯಾನ್ಸರ್ನಂತಹ ಸಂಕೀರ್ಣ ಪರಿಸ್ಥಿತಿಗಳಿಗೆ ಹೆಚ್ಚುವರಿ ರೋಗಿಯ ಮಾಹಿತಿಯು ಹೆಚ್ಚಾಗಿ ನಿರ್ಣಾಯಕವಾಗಿದೆ. ವೈದ್ಯರು ಮತ್ತು ಆಸ್ಪತ್ರೆಗಳು ಇತರ ವೈಶಿಷ್ಟ್ಯಗಳನ್ನು ಬಳಸಲು ಪ್ರಾರಂಭಿಸಬಹುದು, ಉದಾಹರಣೆಗೆ ರೋಗಿಗೆ ಜ್ಞಾಪಿಸುವುದು, ಅನುಸರಣಾ ಭೇಟಿಗಳು, ಎಲೆಕ್ಟ್ರಾನಿಕ್ ಪ್ರಿಸ್ಕ್ರಿಪ್ಷನ್ಗಳು ಇತ್ಯಾದಿ. ABDM ಪ್ಲಾಟ್ಫಾರ್ಮ್ನ ಬಳಕೆಯು ಕ್ಲೈಮ್ಗಳ ಎಲೆಕ್ಟ್ರಾನಿಕ್ ಸಲ್ಲಿಕೆಯನ್ನು ಸಕ್ರಿಯಗೊಳಿಸುತ್ತದೆ. ಇದು ಮರುಪಾವತಿಯ ಪ್ರಕ್ರಿಯೆಯನ್ನು ವೇಗವಾಗಿ ಮತ್ತು ಹೆಚ್ಚು ನಿಖರಗೊಳಿಸುತ್ತದೆ. ಒಟ್ಟಾರೆಯಾಗಿ ABDM ಉಪಕ್ರಮವು ಆಡಳಿತಾತ್ಮಕ ವೆಚ್ಚಗಳನ್ನು ಉಳಿಸುವ ಮೂಲಕ, ಪ್ರತಿ ರೋಗಿಯ ಮೇಲೆ ಕಳೆಯುವ ಸಮಯವನ್ನು ಉಳಿಸುವ ಮೂಲಕ, ಸಿಬ್ಬಂದಿಯ ದಕ್ಷತೆಯನ್ನು ಸುಧಾರಿಸುವ ಮೂಲಕ ಮತ್ತು ಆಸ್ಪತ್ರೆಗಳು ಹಾಗೂ ವೈದ್ಯರ ಚಿಕಿತ್ಸಾಲಯಗಳ ಒಟ್ಟಾರೆ ಉತ್ಪಾದನೆಯನ್ನು ಹೆಚ್ಚಿಸುವ ಮೂಲಕ ಸಹಾಯ ಮಾಡುತ್ತದೆ. ಆದರೆ ನನಗೆ ABDM ನಂತಹ ವ್ಯವಸ್ಥೆಗಳ ಅತಿದೊಡ್ಡ ಪ್ರಯೋಜನವೆಂದರೆ ರೋಗಿಗಳು ತಮ್ಮದೇ ಆದ ಆರೋಗ್ಯ ಡೇಟಾವನ್ನು ಹೊಂದಲು, ಅದನ್ನು ಸುಲಭವಾಗಿ ಹಿಂಪಡೆಯಲು ಮತ್ತು ಅದನ್ನು ಅವರ ಆರೈಕೆಯಲ್ಲಿ ತೊಡಗಿರುವವರೊಂದಿಗೆ ಹಂಚಿಕೊಳ್ಳಲು ಅಧಿಕಾರ ನೀಡುವುದಾಗಿದೆ.
ಮತ್ತು ಇದು ನಮ್ಮ ದೇಶದ ನಾಗರಿಕರ ಆರೋಗ್ಯವನ್ನು ಸುಧಾರಿಸುವಲ್ಲಿ ಬಹಳ ದೂರ ಸಾಗುತ್ತದೆ. ಟಾಟಾ ಮೆಮೋರಿಯಲ್ ಆಸ್ಪತ್ರೆ ಮತ್ತು ರಾಷ್ಟ್ರೀಯ ಕ್ಯಾನ್ಸರ್ ಗ್ರಿಡ್ ರೋಗಿಗಳು, ವೈದ್ಯರು ಮತ್ತು ಆಸ್ಪತ್ರೆಗಳೊಂದಿಗೆ ತೊಡಗಿಸಿಕೊಳ್ಳಲು ಮತ್ತು ದೇಶಾದ್ಯಂತ ಕ್ಯಾನ್ಸರ್ ಆರೈಕೆಯನ್ನು ಸುಧಾರಿಸಲು ABDM ಅನ್ನು ಪ್ರಮುಖ ವೇದಿಕೆಯಾಗಿ ಬಳಸುವಲ್ಲಿ ಬದ್ಧವಾಗಿವೆ. ABDM platform ರೋಗಿ ಕೇಂದ್ರಿತ ಮತ್ತು ವೈದ್ಯ ಕೇಂದ್ರಿತವಾಗಿದೆ. ಹಾಗೆಯೇ ಆರೋಗ್ಯ ರಕ್ಷಣೆಯು ಅಂತಾರಾಷ್ಟ್ರೀಯ ಮಾನದಂಡಗಳನ್ನು ಹೊಂದಿಸಲು ನಮಗೆ ಅನುವು ಮಾಡಿಕೊಡುತ್ತದೆ ಎಂಬುದನ್ನು ದಯವಿಟ್ಟು ನೆನಪಿಡಿ. ಡಿಜಿಟಲ್ ರೂಪಾಂತರವು ಡಿಜಿಟಲೀಕೃತ ಆರೋಗ್ಯ ದಾಖಲೆಗಳಂತಹ ಉದಯೋನ್ಮುಖ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಆರೋಗ್ಯ ರಕ್ಷಣೆಯ ಭೂದೃಶ್ಯವನ್ನು ಬದಲಾಯಿಸುತ್ತಿರುವ ಡಿಜಿಟಲ್ ಯುಗದಲ್ಲಿ ನಾವೀಗ ವಾಸಿಸುತ್ತಿದ್ದೇವೆ. ABDM ಸಕ್ರಿಯಗೊಳಿಸಿದ HMIS ಸಾಫ್ಟ್ವೇರ್ನೊಂದಿಗೆ ಸಂಯೋಜಿಸಲಾದ ABDM ಬಳಕೆಯು ಆರೋಗ್ಯ ದಾಖಲೆಗಳನ್ನು ಆನ್ಲೈನ್ಗೆ ತರುವಂತಹ ಒಂದು ಉಪಕ್ರಮವಾಗಿದೆ. ಆರೋಗ್ಯ ವಿತರಣೆಯನ್ನು ಸುಧಾರಿಸುವ ಮೂಲಕ ಆಸ್ಪತ್ರೆಗಳ ದಕ್ಷತೆಯನ್ನು ಸುಧಾರಿಸುವ ಉದ್ದೇಶವನ್ನು ಹೊಂದಿದೆ. ವೈದ್ಯರು ಹೇಗೆ ಪ್ರಯೋಜನಗಳನ್ನು ಪಡೆಯಬಹುದು ಎಂಬುದನ್ನು ನೋಡೋಣ. ಭಾರತ ಸರ್ಕಾರದ ವೆರಿಫೈಡ್ ರಿಜಿಸ್ಟ್ರಿಯಲ್ಲಿ ವೈದ್ಯರು ಉದ್ದೇಶಿತವಾಗಿದ್ದರೆ ಸುಲಭವಾಗಿ ಪತ್ತೆಹಚ್ಚಬಹುದು. ಔಷಧಿಗಳು, ಎಕ್ಸ್ರೇ, MRI ಫಲಿತಾಂಶಗಳು ಮುಂತಾದ ಲ್ಯಾಬ್ ರಿಪೋರ್ಟ್ಗಳು ಸೇರಿದಂತೆ ಆರೋಗ್ಯ ದಾಖಲೆಗಳನ್ನು ವೀಕ್ಷಿಸಲು ABDM ವೈದ್ಯರಿಗೆ ಅನುವು ಮಾಡಿಕೊಡುತ್ತದೆ. ಅವರ ರೋಗಿಗಳು ಅವರ ಒಪ್ಪಿಗೆಯೊಂದಿಗೆ ಸುರಕ್ಷಿತ, ಸುಭದ್ರ ಮತ್ತು ವೆಚ್ಚ ಪರಿಣಾಮಕಾರಿ ರೀತಿಯಲ್ಲಿ. ABDM ಮೂಲಕ ದಾಖಲೆಗಳ ಲಭ್ಯತೆಯು ಕ್ಲಿನಿಕಲ್ ನಿರ್ಧಾರ ತೆಗೆದುಕೊಳ್ಳುವ ಪ್ರಕ್ರಿಯೆಯನ್ನು ಬೆಂಬಲಿಸುತ್ತದೆ. ABDMನೊಂದಿಗೆ ವೈದ್ಯರು ಮತ್ತು ಆಸ್ಪತ್ರೆಗಳು ವೈಯಕ್ತಿಕವಾಗಿ ಮತ್ತು ಟೆಲಿ ಕನ್ಸಲ್ಟೇಷನ್ ಮೂಲಕ ಹೆಚ್ಚಿನ ರೋಗಿಗಳೊಂದಿಗೆ ತೊಡಗಬಹುದು. ABDM ಬಳಕೆಯು ಆಡಳಿತಾತ್ಮಕ ವೆಚ್ಚಗಳು, ಡಾಕ್ಯುಮೆಂಟೇಶನ್ ವೆಚ್ಚಗಳು, ನೋಂದಣಿ ಮತ್ತು ದಾಖಲೀಕರಣ ಸಮಯವನ್ನು ಉಳಿಸಲು ಸಹಾಯ ಮಾಡುತ್ತದೆ ಮತ್ತು ದೀರ್ಘಾವಧಿಯ ಅಭ್ಯಾಸ ಅಥವಾ ಆಸ್ಪತ್ರೆಯ ಒಟ್ಟಾರೆ ವ್ಯವಹಾರವನ್ನು ಸುಧಾರಿಸುತ್ತದೆ. ಭವಿಷ್ಯದಲ್ಲಿ ಕೌನ್ಸಿಲ್ ನೋಂದಣಿ, ಅಭ್ಯಾಸ ಪರವಾನಗಿ ನವೀಕರಣ ಇತ್ಯಾದಿಗಳಿಗೆ ಒಂದೇ ವೇದಿಕೆ ಲಭ್ಯವಿರುತ್ತದೆ. ರೋಗಿಗಳು ಸಹ ಈ ಕೆಳಗಿನ ರೀತಿಯಲ್ಲಿ ಅನೇಕ ಪ್ರಯೋಜನ ಪಡೆಯುತ್ತಾರೆ. ರೋಗಿಗಳು ABDM ಇಕೋಸಿಸ್ಟಂನಾದ್ಯಂತ ತಮ್ಮ ದಾಖಲೆಗಳನ್ನು ಲಿಂಕ್ ಮಾಡಲು ಮತ್ತು ಹಂಚಿಕೊಳ್ಳಲು ವಿಶಿಷ್ಟ ಆರೋಗ್ಯ ಗುರುತಿನ ಚೀಟಿಯನ್ನು ಪಡೆಯುತ್ತಾರೆ. ರೋಗಿಗಳು ತಮ್ಮ ಮಾಹಿತಿಯನ್ನು ನೋಂದಣಿಯಿಂದ ಚಿಕಿತ್ಸೆಯವರೆಗೆ ಮತ್ತು ಡಿಸ್ಚಾರ್ಜ್ವರೆಗೆ ಕಾಗದರಹಿತ ರೀತಿಯಲ್ಲಿ ಪ್ರವೇಶಿಸಬಹುದು. ರೋಗಿಗಳು ABDM ಸಕ್ರಿಯಗೊಳಿಸಿದ ಆರೋಗ್ಯ ವೃತ್ತಿಪರರು ಮತ್ತು ಸೌಲಭ್ಯಗಳನ್ನು ಎಲೆಕ್ಟ್ರಿಕಲ್ಲಿ ಹುಡುಕಲು ಮತ್ತು ಸಂಪರ್ಕಿಸಲು ಸಾಧ್ಯವಾಗುತ್ತದೆ. ಜೈ ನೆಕ್ಷೆ ಮುಂತಾದ ಸರ್ಕಾರಿ ಯೋಜನೆಗಳ ಫಲಾನುಭವಿಗಳಿಗೆ ABDM ಸುಲಭಗೊಳಿಸುತ್ತದೆ. ಈ ಮಾಡ್ಯೂಲ್ನಲ್ಲಿ ಒಳಗೊಂಡಿರುವ ಅಂಶಗಳನ್ನು ಸಂಕ್ಷಿಪ್ತಗೊಳಿಸೋಣ. ABDM ಆರೈಕೆಯ ಗುಣಮಟ್ಟವನ್ನು ಹೆಚ್ಚಿಸಲು ವೈದ್ಯರಿಗೆ ಸಹಾಯ ಮಾಡುತ್ತದೆ ಮತ್ತು ರೋಗಿಗಳಿಗೆ ಪ್ರವೇಶ, ಕೈಗೆಟುಕುವಿಕೆ ಮತ್ತು ಗುಣಮಟ್ಟದ ಆರೈಕೆಯ ವಿಷಯದಲ್ಲಿ ಅನುಕೂಲ ಮಾಡಿಕೊಡುತ್ತದೆ.